ಸಿ, ನಾನು ಯಾವಾಗಲೂ ಸಿನಿಮಾ ಬರಿಬೇಕಾದ್ರೆ ಯೋಚನೆ ಮಾಡೋದು, ಎಂಟುನೂರು ಕೋಟಿ ಜನ ಇದ್ದಾರೆ ಪ್ರಪಂಚದಲ್ಲಿ. ಸೊ ನನ್ನ ಕಥೆಗೆ ಪ್ರೇಕ್ಷಕ ಇದ್ದೇ ಇದ್ದಾರೆ. ಆ ಎಂಟುನೂರು ಕೋಟಿಲಿ ಒಂದಷ್ಟು ಜನ ನೋಡೇ ನೋಡ್ತಾರೆ ನನ್ನ ಸಿನಿಮಾ ಅನ್ನೋ ಒಂದು ಧೈರ್ಯದಲ್ಲೇ ಮಾಡೋದು. ಇಡೀ ಪ್ರಪಂಚ ಒಂದು ಮನೆ, ನನ್ನ ಸಿನಿಮಾ ಎಲ್ರಿಗೂ ತಲುಪಬೇಕು. ಸಿ, ತಲುಪ್ಸೋದಕ್ಕೆ ಮಾರ್ಗಗಳು ಇವಾಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತಿದ್ವಿ ಅಂದರೆ ಕನ್ನಡ ಮಟ್ಟಕ್ಕೆ ಪ್ರಮೋಷನ್ ಮಾಡಬೇಕು, ಎಲ್ಲ ಪ್ರೇಕ್ಷಕರಿಗೆ ಹೇಳಬೇಕು ನಮ್ಮ ಸಿನಿಮಾ ಬರ್ತಾ ಇದೆ ಅಂತ. ಬೇರೆ ಭಾರಿ ಭಾಷೆಯಲ್ಲಿ ಅಂದರೆ ತೆಲುಗು, ತಮಿಳ್, ಪ್ರ ಮಲಯಾಳಂ, ಹಿಂದಿ ಎಲ್ಲಿ ಮಾಡ್ತೀವೋ ಆಯಾ ಪ್ರೇಕ್ಷಕರು ಎಲ್ಲೆಲ್ಲಿದ್ದಾರೆ ಹುಡುಕಿ ಅವ್ರಿಗೆ ಹೇಳಬೇಕು ನಮ್ದು ಈ ಥರ ಬರ್ತಾ ಇದೆ ಸಿನಿಮಾ ಅಂತ. ಹಾಗೇನೆ ನೀವು ವರ್ಲ್ಡ್ ಮಟ್ಟದಲ್ಲಿ ರಿಲೀಸ್ ಮಾಡಿದಾಗ ಆಯಾ ಪ್ರೇಕ್ಷಕರಿಗೆ ಅಲ್ಲಿ ಹೇಳಬೇಕು. ಸೊ ನಮ್ಮದು ಪ್ರಮೋಷನ್ ಬಡ್ಜೆಟ್ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ, ಮಾರ್ಕೆಟಿಂಗ್ ಬಡ್ಜೆಟ್ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ. ಅದಕ್ಕೂ ಈಗ ಪ್ಯಾನ್ ಇಂಡಿಯಾ ಅಂತ ಮಾಡುವಾಗ ಅವ್ರು I'm sure ಸಿನಿಮಾಗೆ ಎಷ್ಟು ಬಜೆಟ್ ಇಟ್ಕೊತಾರೋ ಅದಕ್ಕೆ ಮೂರು ಪಟ್ಟು ಬಡ್ಜೆಟು ಪ್ರಮೋಷನ್ಸ್ಗೆ ಇಟ್ಕೋತಾರೆ. Because ಪ್ರತಿ ಸ್ಕ್ರೀನಲ್ಲಿ ರಿಲೀಸ್ ಮಾಡಿದ್ರೆ ಖರ್ಚಾಗತ್ತೆ ಅಲ್ವಾ? ಸೊ ಅಲ್ಲಿನ ಪ್ರೇಕ್ಷಕರಂದ್ರೆ ಅಲ್ಲಿನ ಅಲ್ಲಿನ ಬೇರೆ ಬೇರೆ ನ್ಯೂಸ್ ಏಜೆನ್ಸೀಸ್, ಮೀಡಿಯಮ್ ಏಜೆನ್ಸೀಸಿಂದ ಅವರಿಗೆ ಹೇಳಿ ತಲುಪಿಸ್ಬೇಕು. ಸೊ ಅಲ್ಲಿ ಖರ್ಚಾಗತ್ತೆ. ಸೊ ನೀವು ಎಷ್ಟು ದೊಡ್ಡದಾಗಿ ರಿಲೀಸ್ ಮಾಡ್ತೀರೋ ಅಷ್ಟು ದೊಡ್ಡ ಬಡ್ಜೆಟ್ ಇಟ್ಕೊಂಡು ಮುಂದೆ ಹೋಗಬೇಕು. ಅದಕ್ಕೆ ನಮಗೆ ಫಿಲ್ಮ್ ಫೆಸ್ಟಿವಲ್ಸ್ ಹೆಲ್ಪ್ ಮಾಡುತ್ತೆ. ಸೊ ಆಯಾ ಇವಾಗ ಯುರೋಪಲ್ಲಿ ಫಿಲ್ಮ್ ಫೆಸ್ಟಿವಲಲ್ಲಿ ಬಂದಂಥ ಸಿನಿಮಾಗಳಿಗೆ ಪ್ರೇಕ್ಷಕರು ಬೇರೆ ರೀತಿಯ ಪ್ರತಿಕ್ರಿಯೆ ಕೊಡ್ತಾರೆ, ಪ್ರಶಂಸೆ ಕೊಡ್ತಾರೆ. ಸೊ ಯುರೋಪಲ್ಲಿ ಈ ಥರ ಡಿಸ್ಟ್ರಿಬ್ಯೂಷನ್ ಕಡಿಮೆ ವರ್ಕ್ ಆಗೋದು ಅಲ್ಲಿ. ಸೊ ಅಲ್ಲಿನ ಫೆಸ್ಟಿವಲ್ಸಲ್ಲಿ ರಿಲೀಸ್ ಮಾಡೋ, I mean ಫೆಸ್ಟಿವಲ್ಸಲ್ಲಿ ರಿಲೀಸ್ ಆಯಿತು ಅಂದರೆ ಅಲ್ಲಿಂದ ಆಯಾ ಆ ಆ ರೀಜನ್ನಲ್ಲಿ ರಿಲೀಸ್ ಮಾಡೋಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. So we are trying through film festivals.